ಇಲ್ಲಿ ತನ್ವಿ ಮನೆಗೆ ಬರ್ತಿದ್ದಾಗೆ ಇತ್ತ ಕಡೆ ಶ್ರೇಷ್ಠ, ನಾನು ಹಾಸ್ಪಿಟಲ್ಗೆ ಹೋಗಬಾರ್ದಿತ್ತು ಅಂತ ಅನ್ನಿಸ್ತದೆ, ಅಲ್ಲಿ ನಿಮ್ಮ ಅಜ್ಜಿ ಇಬ್ಬರು ಕೂಡ ನನಗೂ ಬೈದರು, ಹಾಗೆ ನಿನಗೂ ಕೂಡ ಬಾಯಿಗೆ ಬಂದಂಗೆ ಬೈದರು ಅಂತ ಹೇಳ್ತಿದ್ದಾರೆ. ನಾನು ನನ್ನ ತಂಗಿ ಅಂತ ಅಂದ್ಕೊಂಡು ಹೋದೆ, ಆದರೆ ಎಷ್ಟು ಅವಮಾನ ಆಯಿತು ಗೊತ್ತಾ ಅಂತ ಹೇಳ್ತಿದ್ರೆ ಇಲ್ಲಿ ತನ್ವಿಗೆ ಗೊತ್ತಾಗ್ತದೆ ಅಲ್ಲಿ ಇವ್ರು ಬಂದೇ ಇರಲಿಲ್ಲ, ಬಂದಿರೋದೇ ಸುಳ್ಳು, ಅದರಲ್ಲಿ ಅಜ್ಜಿ ಅಂದಿರು ಬೇರೆ ಬೈದರು ಅಂತ ಸುಳ್ಳು ಬೇರೆ ಹೇಳ್ತಿದ್ದಾರೆ, ಏನಕ್ಕೆ ಇವ್ರು ಈ ರೀತಿ ಹೇಳ್ತಿದ್ದಾರೆ ಅಂತ ಹೇಳಿ ತನ್ವಿಗೆ ಅನುಮಾನ ಬರುತ್ತೆ. ತದನಂತರ ಇಲ್ಲಿ ತನ್ವಿ ಪುಟ್ಟ, ನೀನು ಖುಷಿಯಾಗಿದ್ರೆ ನಂಗೆ ಅಷ್ಟೇ ಸಾಕು ತನ್ವಿ ಪುಟ್ಟ, ಹೌದು ಸ್ವಲ್ಪ ಪಾತ್ರೆ ತೊಳಿಬೇಕು, ಕ್ಲೀನ್ ಮಾಡಬೇಕು, ಇಬ್ಬರು ಕೂಡ ಶೇರ್ ಮಾಡ್ಕೊಂಡು ಮಾಡೋಣವಾ ಅಂತಾಗ ಖಂಡಿತ ಆಂಟಿ ಅಂತ ತನ್ವಿ ಸಾಥ್ ಕೊಡ್ತಾಳೆ. ಬಟ್ ಆ ಶ್ರೇಷ್ಠ ಎಲ್ಲ ಕೆಲಸ ಕೂಡ ತನ್ವಿಗೆ ವಹಿಸಿ ಹೋಗ್ಬಿಟ್ಟು ಬೆಡ್ ಮೇಲೆ ಮಲ್ಕೊಂಡ್ಬಿಡ್ತಾಳೆ. ಇಲ್ಲಿ ತನ್ವಿಗೆ ಅನ್ಸುತ್ತೆ, ಅಮ್ಮ ಒಂದಿನ ನನಗೆ ಕೆಲಸ ಮಾಡಿಸಿರ್ಲಿಲ್ಲ ಅಂತ. ತದನಂತರ ಇಲ್ಲಿ ಆದೀಶ್ವರ್ ಯಾಕೆ ಭಾಗ್ಯ ಜೊತೆ ಮಾತಾಡ್ತಿಲ್ಲ ತಿಳ್ಕೊಳ್ಳೇಬೇಕು ಅಂತ ಕಾಲ್ ಮಾಡ್ತಾರೆ ಕುಸುಮ. ಬಟ್ ಕಾಲ್ ರಿಸೀವ್ ಮಾಡ್ತಾ ಇದ್ದಾಗ ಆಫೀಸ್ಗೆ ಹೋಗಿದ್ದಾರೆ ಕುಸುಮ ಅವರು. ಎತ್ತ ಕಡೆ ಭಾಗ್ಯ ಹಾಸ್ಪಿಟಲ್ಗೆ ಬಂದಿದ್ದಾರೆ. ಕಿಶನ್ ಹತ್ರ ಪೂಜಾ ಹೇಗಿದ್ದಾಳೆ ಅಂತ ಕೇಳ್ತಾರೆ. ಇಲ್ಲಿ ಪೂಜಾ ಖಂಡಿತವಾಗ್ಲೂ ಹುಷಾರಾಗ್ತಿದ್ದಾರೆ, ರೆಸ್ಪಾಂಡ್ ಮಾಡ್ತಿದ್ದಾರೆ ಅಂತ ಡಾಕ್ಟರ್ ಕೂಡ ಹೇಳ್ತಾರೆ. ಇನ್ನು ಒಂದಿನ ವಾರ್ಡ್ಗೆ ಶಿಫ್ಟ್ ಮಾಡ್ತೀವಿ ನೋಡಬಹುದು ಅಂತ ಕೂಡ ಹೇಳ್ತಾರೆ. ಈ ಕಡೆ ಕಾಮತ್ ಅವರು ಕಿಶನ್ಗೆ ಕಾಲ್ ಮಾಡಿ ಪೂಜಾ ಹೇಗಿದ್ದಾಳೆ ಎಲ್ವನ್ನ ಕೂಡ ವಿಚಾರಿಸ್ಕೋತಾರೆ. ಪೂಜಾ ಹುಷಾರಾಗಿದ್ದಾಳೆ ಅನ್ನೋದು ಗೊತ್ತಾಗುತ್ತೆ, ತುಂಬಾನೇ ಖುಷಿ ಆಗುತ್ತೆ. ಇದ್ರ ನಡುವೆ ಆದಿ ಕೂಡ ಬಂದಿದೆ. ಪೂಜಾ ಹೇಗಿದ್ದಾಳೆ ಅಂತ ಆದೀಶ್ವರ್ ಹತ್ರ ಸಾರಿ ಕಾಮತ್ ಅವ್ರ ಹತ್ರ ವಿಚಾರಿಸ್ಕೋತಾರೆ. ನಂತರ ಪೂಜಾ ಹುಷಾರಾಗಿದ್ದಾಳಂತೆ ಈಗ ತಾನೇ ಕಿಶನ್ ಹೇಳ್ದ ಅಂತಾರೆ. ಹೌದು, ನಿನ್ನ ಫಾರಿನ್ ಟ್ರಿಪ್ ಏನಾಯ್ತು ಅಂದಾಗ ಬ್ರದರ್ನ ಕಳ್ಸಿದ್ದೀನಿ ಅಂತ ಹೇಳಿ ಆದಿ ಹೋಗ್ಬಿಡ್ತಾರೆ. ಯಾವ ಬ್ರದರ್ ಇದು ಇಷ್ಟು ನಂಬಿಕೆ ಇಟ್ಟು ಕಳ್ಸಿದಾನೆ, ಸೀರಿಯಸ್ ಮೀಟಿಂಗ್ ಬೇರೆ ಅನ್ಕೊಂಡಿದ್ದೆ. ಕಾಮತ್ ಅವರು ಆಫೀಸ್ ಮಂದಿಗೆ ಕಾಲ್ ಮಾಡ್ತಾರೆ. ಅವರು ಅವ್ರು ತುಂಬಾ ಒಳ್ಳೆಯವರೇ, ತಾಂಡವ್ ಅನ್ನೋದು ಅವ್ರ ಹೆಸರು ಅಂತ ಹೇಳ್ತಾರೆ. ಈ ತಾಂಡವ್ ಯಾರು ಅನ್ನೋದನ್ನ ತಿಳ್ಕೊಳ್ಳೇಬೇಕಲ್ಲ ಅಂತ ಕಾಮತ್ ಅವರು ಡಿಸೈಡ್ ಮಾಡ್ತಿದ್ದಾರೆ. ತದನಂತರ ಆಯ್ತ ಕಡೆ ತನ್ವಿನ ಕಾಲೇಜ್ಗೂ ಕರ್ಕೊಂಡು ಹೋಗಲ್ಲ ಶ್ರೇಷ್ಠ, ಕಾಲೇಜಿಂದ ಕರ್ಕೊಂಡು ಕೂಡ ಬರೋದಿಲ್ಲ. ಯಾವಾಗ್ಲೂ ಶ್ರೇಷ್ಠನೇ ಕರ್ಕೊಂಡು ಬರ್ತಿದ್ಲು. ಹಾಗಾಗಿ ತನ್ವಿ ಕಾಲ್ ಮಾಡಿದ್ರೆ ನಾನು ಬರೋದಿಲ್ಲ, ಬ್ಯುಸಿ ಇದ್ದೀನಿ ಅಂತ ಹೇಳ್ತಾರೆ. ಅಲ್ಲಿರೋರು ಯಾರದು ಅಂದಾಗ ನಮ್ಮನೆಗೊಂದು ಪೀಡೆ ಬಂದು ಸೇರ್ಕೊಂಡಿದೆ ಅದು ಅಂತ ಹೇಳ್ಬಿಡ್ತಾರೆ. ಇದು ಶ್ರೇಷ್ಠಗೆ ಗೊತ್ತಾಗ್ತಿಲ್ಲ, because call cut ಮಾಡ್ಬಿಡ್ತೀನಿ ಅನ್ನೋ ಭರದಲ್ಲಿ ಮಾತನಾಡ್ಬಿಡ್ತಾರೆ. ಬಟ್ ತನ್ವಿ ಎಲ್ವನ ಕೂಡ ಕೇಳಿಸ್ಕೋತಾರೆ. ಕೊನೆಗೂ ತನ್ವಿಗೆ ಶ್ರೇಷ್ಠ ನಿಜ ಮುಖ ಏನು ಅನ್ನೋದು ಗೊತ್ತಾಗುತ್ತೆ. ನನ್ನ ಅಮ್ಮನ ನಡುವೆ ಇರೋ ಮಿಸ್ಅಂಡರ್ಸ್ಟ್ಯಾಂಡಿಂಗ್ನ ಇವರು ಮಿಸ್ಯೂಸ್ ಮಾಡ್ಕೊಂಡಿದ್ದಾರೆ, ಅದಕ್ಕೋಸ್ಕರ ನನ್ನನ್ನು ಬಳಸ್ಕೊಂಡು ಅಮ್ಮನ ಮೇಲೆ ಜುದ್ದು ಸಾಧಿಸಿದ್ದಾರೆ, ಅಮ್ಮನ ವಿರುದ್ಧ ದ್ವೇಷ ಕಾರ್ತಿದ್ದಾರೆ, ಅಮ್ಮನ ವಿರುದ್ಧ ಫೈಟ್ ಮಾಡೋಕೆ ಮುಂದಾಗಿದ್ದಾರೆ ಅನ್ನೋದು ಗೊತ್ತಾಗಿದ್ದೆ ತಡ ಅಮ್ಮನನ್ನ ಕರೆಸ್ಕೊಂಡಿದ್ದೆ, ಅಮ್ಮನ ಮಡಿಲನ್ನ ಸೇರ್ತದಾಳೆ ತನ್ವಿ. ಹಾಗಿದ್ರೆ ಖಂಡಿತವಾಗ್ಲೂ ಇಷ್ಟೆಲ್ಲ ಮಾಡಿದ ಶ್ರೇಷ್ಠಳನ್ನ ತನ್ವಿ ಸುಮ್ಮನೆ ಬಿಡ್ತಾಳ ಅಥವಾ ರೆಬ್ಬಲ್ ಆಗಿ ಚಳಿ ಬಿಡಿಸಿ ಪಾಠ ಕಲಿಸ್ತಾಳ ಅನ್ನೋದನ್ನ ಕಾದು ನೋಡ್ಬೇಕಾಗಿದೆ.